But prevention is better than cure ಅಂತೀವಿ. ನಮ್ಮ ಜನಗಳಿಗೆ ಆರೋಗ್ಯ ಕೆಡದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಇದೆಯಲ್ಲ, ಅದಕ್ಕೆ ನಮ್ಮ ಪರಿಸರ ಭಾಳ ಮುಖ್ಯ. ಪರಿಸರ ಅಂದರೆ ನೀರು, ಗಾಳಿ, ನಾವು ಓಡಾಡೋ ಜಾಗ, ಇದು ಭಾಳ ಇಂಪಾರ್ಟೆಂಟು. ಇವತ್ತು 4 ವರ್ಷದಿಂದ ಬರೀ ನೀರಿಗೋಸ್ಕರವಾಗಿ ಇಷ್ಟು ಹೋರಾಟ ಮಾಡಬೇಕಲ್ಲ ಅನ್ನೋದು ದುಃಖ ಆಗುತ್ತೆ. ದಯವಿಟ್ಟು ಸರ್ಕಾರದ ಗಮನಕ್ಕೆ, ಇದು ನಿಮ್ಮ ಜವಾಬ್ದಾರಿ. ಆದ್ದರಿಂದ ದಯವಿಟ್ಟು ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನು ಜನಗಳಿಗೆ ಕೊಟ್ಟಿದೆ, ಅದನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಇಷ್ಟು ಹೋರಾಟ ಮಾಡೋದು ಬೇಕಿಲ್ಲ. ದಯವಿಟ್ಟು ಇದು ಕೊನೆಯ ಹಂತ. ಈ ಸ್ವತಂತ್ರ ದಿನದಂದು 15ನೇ ತಾರೀಕು ಕಪ್ಪು ಧ್ವಜವನ್ನು ನಮ್ಮ 2 ಪಂಚಾಯತಿಯಲ್ಲಿ ಆರಿಸಲಿಕ್ಕೆ ಡಿಸೈಡ್ ಮಾಡಿದ್ದೀವಿ. ಅದು ಮಾಡೇ ಮಾಡ್ತೀವಿ, ಬರೀ ಅಷ್ಟಿಗೆ ಎಂಡಾಗಲ್ಲ. ದಯವಿಟ್ಟು ಇದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೂ ಅಷ್ಟೇ ಅಲ್ಲ, ನಾವು ನಮ್ಮ ಧ್ವಜಕ್ಕೆ ಮಾಸ್ಟರ್ ಹೇಳ್ದಂಗೆ ನಮ್ಮ ಗೌರವ ಇದ್ದೇ ಇದೆ, ನಾವೆಲ್ಲರೂ ಕೂಡ ಆ ಗೌರವ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಮ್ಮ ಬೇಡಿಕೆಯನ್ನು, ಇದನ್ನು ಬೇಡಿಕೆ ಅಂದ್ಕೋಬೇಡಿ, ದಯವಿಟ್ಟು ಇದು ನಮ್ಮ ಡಿಮ್ಯಾಂಡ್, we demand it. ನಾಳೆ ಏನು ನಾವು ಮಾಡಲಿಲ್ಲ ಅಂದರೆ ನಾವು ಯಾವ ಮಟ್ಟಕ್ಕೆ ಬರಲಿಕ್ಕೂ ರೆಡಿ ಇದ್ದೀವಿ ಸಮಾಜಕ್ಕೆ.
ಇವತ್ತು ಪಕ್ಷಾತೀತವಾಗಿ, ನಿಜಕ್ಕೂ ಹೇಳಬೇಕಂದ್ರೆ ಪಕ್ಷಾತೀತವಾಗಿ ಹೋರಾಟ ಇದು. ಇವತ್ತು ಎಲ್ಲ ಪಕ್ಷದ ಮುಖಂಡರುಗಳು ಇಲ್ಲಿದ್ದೀವಿ. ಆ್ಯಕ್ಚುಲಿ ಇವತ್ತು ಒಂದು ವಿಷಯ ಹೇಳ್ಬೇಕಂದ್ರೆ ನರೇಂದ್ರ ಮೋದಿಯವರು ಬಂದಿದ್ದಾರೆ ಬೆಂಗಳೂರಿಗೆ, ನಾವೆಲ್ಲ ಅಲ್ಲಿ ಹೋಗಲೇಬೇಕಾಯ್ತು. ಆದ್ರೂ ನಮಗೆ ನೀರು ಮುಖ್ಯ, ನಮ್ಮೂರು ಮುಖ್ಯ, ನಾನು ಇರ್ತಕ್ಕಂಥ ವಾಸಸ್ಥಾನದ ಮುಖ್ಯ, ಹಾಗಾಗಿ ನಮ್ಮೂರಿನ ಜನತೆ ಮುಖ್ಯ ಅನ್ನೋಂಥ ಉದ್ದೇಶದಲ್ಲಿ ಇವತ್ತು ಎರಡೂ ಪಂಚಾಯತಿಯ ಎಲ್ಲ ಪ್ರಮುಖ ಲೀಡರ್ಗಳು ಸಹ ಇಲ್ಲೇ ಉಳ್ಕೊಂಡಿದ್ದೀವಿ. ಬಂಧುಗಳೇ, ಈಗಾಗಲೇ ಹೇಳ್ದಂಗೆ ಅನೇಕ ರೀತಿಯಲ್ಲಿ ನಾವು ಹೋರಾಟಗಳನ್ನ ಮಾಡ್ಕೊಂಬಂದಿದ್ದೀವಿ. ನೀವು ವಿಷ ಕೊಡ್ತಾ ಇದ್ದೀವಿ, ನಾವು ಸಿಹಿ ಕೊಡ್ತೀವಿ ಅಂತಂದ ಮಾತನ್ನು ಹೇಳಿದ್ದೀವಿ. ಅದಾದ ನಂತರ ಅವರಿಗೆ ಗೇಲಿ ಮಾಡುವಂಥ ರೀತಿಯಲ್ಲಿ ಭಜನೆ ಮಾಡಿದ್ದೀವಿ. ಮೂರೂ ಕಡೆ ಹೋಗ್ಬಿಟ್ಟು ಪಟ್ಟಣ ಪಂಚಾಯತಿನಲ್ಲಿ, ನಗರಸಭೆ ಮುಂದೆ, ತಾಲೂಕು ಆಫೀಸ್ ಮುಂದೆ ಭಜನೆ ಮಾಡಿ ಮಂದಟ್ಟು ಮಾಡಿದ್ದೀವಿ. ಆದರೆ ಯಾವುದಕ್ಕೂ ಬೆಲೆ ಕೊಡದೇ ಇದ್ದಾಗ ರಸ್ತೆ ತಡೆ ಚಳುವಳಿ ಅಂತ ನಿರ್ಧಾರ ತೊಗೊಂಡ್ವಿ. ಅದಕ್ಕೂ ಬೆಲೆ ಕೊಡದಿದ್ದಾಗ ರಾಸಾಯನಿಕ ನೀರು ಎಲ್ಲಿ ಹರಿತಾ ಇದೆ ಕಾಲುವೆ, ಅಲ್ಲಿ ಬಂದ್ ಮಾಡಿದ್ವಿ, ಮಣ್ಣನ್ನು ತುಂಬಿ ಬಂದ್ ಮಾಡಿದ್ವಿ. ಅರೆಸ್ಟ್ ಮಾಡ್ತಾರಾ ಅಥವಾ ಏನು ಸರ್ಕಾರದಿಂದ ಏನು ನಮ್ಮ ಮೇಲೆ ತೊಗೊಳ್ತಾರೆ ಕಠಿಣವಾದಂಥ ಕ್ರಮ ಅಂತ ಅಲ್ಲಿಗೂ ಬಗ್ತಾ ಇಲ್ಲ. ಈಗಾಗಲೇ ನಾವು ಅನೇಕ ಹೋರಾಟಗಳು, ಉಪವಾಸ ಸತ್ಯಾಗ್ರಹಗಳು ಮಾಡಿದ್ವಿ. ಏನೇ ಮಾಡಿದ್ರೂ ಇವ್ರು ಬಗ್ತಾ ಇಲ್ಲ. ಇದು ರಾಜಕೀಯದ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ ನಿಜಕ್ಕೂ ಈಗಿರ್ತಕ್ಕಂಥ ಧೀರಜ್ ಮುನಿರಾಜ್ ಅವರು ಅಸೆಂಬ್ಲಿನಲ್ಲೇ ಈ ಮಾತನ್ನು ಎತ್ತಿದ್ದಾರೆ. ದೊಡ್ಡ ತುಮಕೂರಿನಲ್ಲಿ ಈ ರೀತಿ ಅನ್ಯಾಯ ಆಗ್ತಾಯಿದೆ, ದೊಡ್ಡ ತುಮಕೂರು ಮತ್ತು ಮಜ್ರಾವಸಳ್ಳಿ ಪಂಚಾಯತಿ ಕೆರೆಗಳಲ್ಲಿ ಈ ರೀತಿ ಅನ್ಯಾಯ ಆಗ್ತಾಯಿದೆ, ಇದಕ್ಕೇನಾದ್ರು ಸರಿ ಮಾಡಬೇಕು ಅಂತೇಳಿ. ಆದರೆ ಎಲ್ಲನೂ ಅಷ್ಟೇ ಆಮೆಗತಿನಲ್ಲಿ ನಡೀತಾ ಇದೆ, ಏನೂ ಕೆಲಸ ಆಗ್ತಾಯಿಲ್ಲ. ಈಗ DCಗಳು ಬರ್ತಾರೆ ಹೋಗ್ತಾರೆ. ಈಗ 4 ಜನ DCಗಳು ಬಂದಾಗಿ ಹೋಯಿತು. ನಾವು ಹೋರಾಟ ಪ್ರಾರಂಭದಿಂದ 4 ಜನ DCಗಳು ಬಂದಿದ್ದಾರೆ. 4 DCಗಳು ಸಹ ಬಂದು ನಾವು ಈ ರೀತಿ ಹೋರಾಟ ಮಾಡ್ತಿದ್ದಾಗ ಕಣ್ಣೊರ್ಸಂತ ತಂತ್ರ, ಐವಾಶ್ ಓನ್ಲಿ, ಬರೀ ಕಣ್ಣೊರ್ಸಂಥ ತಂತ್ರವನ್ನು ಮಾತ್ರ ನಮಗೆ ಮಾಡ್ತಾರೆ. ಆ ಟೈಮಿಗೆ ನಮ್ಮನ್ನು ಏನು ಮಸಾಜ್ ಮಾಡಿ ನಮಗೆ ಸೈಲೆಂಟಾಗಿರಬೇಕು, ಆ ರೀತಿ ನಡವಳಿಕೆ ನಡೆದು ಬಿಟ್ಟು ಹೋದಂಥವ್ರು ಮತ್ತೆ ನಮ್ಮ ಕಡೆ ಮುಖ ತೋರಿಸಲ್ಲ. ಮತ್ತೆ ನಾವು ಹೋರಾಟದ ಪ್ರಕ್ರಿಯೆಗಳನ್ನ ಮುಂದುವರಿಸ್ತಾನೆ ಇದ್ದೀವಿ. ಬಂಧುಗಳೇ, ಇದು ನಿರಂತರವಾಗಿ ಸಾಗ್ತಾ ಇದೆ. ಈ ಬಾರಿ ಅಂತೂ ನಾವು ಕಠಿಣವಾದಂಥ ನಿರ್ಧಾರವನ್ನು ತೊಗೊಂಡಿದ್ದೀವಿ. ಕಪ್ಪು ಬಾವುಟ ಸಾಧ್ಯವಾದಷ್ಟು ನಿಜಕ್ಕೂ ಹೇಳಬೇಕಂದ್ರೆ ನಗರಸಭೆ ವ್ಯಾಪ್ತಿನಲ್ಲಿ ಮತ್ತು ಎರಡೂ ಪಂಚಾಯತಿ ವ್ಯಾಪ್ತಿನಲ್ಲಿ ಸಹ ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ನಿರ್ಧಾರ ತೊಗೊಂಡಿದ್ದೀವಿ. ಕಪ್ಪು ಪಟ್ಟಿ ಪ್ರದರ್ಶನ ಮಾಡಬೇಕು ಅಂತಲೂ ಹೇಳಿದ್ದೀವಿ. ಹಾಗಾಗಿ ಹಲವು ಸಂಘಟನೆಗಳು ಸಹ ಮೊನ್ನೆ ಸೇರಿದಂಥ ಒಂದು ಮೀಟಿಂಗಲ್ಲಿ ವಿಷಯನ ಹೇಳಿದಾಗ ನಾವು ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ, ಬರೀ ಅರ್ಕಾವತಿ ನದಿ ಹೋರಾಟದವರೇ ಅಲ್ಲ, ನಾವು ನಿಮ್ಮ ಜೊತೆಲಿ ಬರ್ತೀವಿ ಅನ್ನೋಂಥ ಮಾತು ಹೇಳಿದರೆ ಅವ್ರಿಗೆಲ್ಲ ತುಂಬ ಹೃದಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಧನ್ಯವಾದ ಸರ್. ಈ ಹೋರಾಟ.
ಸರ್ಕಾರಗಳಿಗೆ ಇರಬೇಕಾದಂಥ ಹಕ್ಕು ಅವ್ರಿಗೂ ಸಹ. ಆ ಹಕ್ಕನ್ನು ಮರೆತು ನಮಗೆ ನಾವೇನು ನಮ್ಮ ಗ್ರಾಮಕ್ಕೆ ದೊಡ್ಡ ತುಮಕೂರು ಮಜವಾಸರಿ ಗ್ರಾಮಕ್ಕೆ ಅರಮನೆಗಳನ್ನ ಕಟ್ಸ್ಕೊಂಡು ಕೊಡಿ, ರೈತರಿಗೆ ಇಲ್ಲಿ ಸಿಂಹಾಸನ ಹಾಕೊಂಡು ಕೊಡಿ, ತೋಟದಲ್ಲಿ ಕೆಲಸ ಮಾಡೋಕ್ಕೆ ಅಂತ ಕೇಳ್ತಿಲ್ಲ ಸರ್. ಮೂಲಭೂತವಾಗಿ ಬೇಕಾಗಿರೋದು ರೈತರುಗಳು ವ್ಯವಸಾಯ ಮಾಡೋಕ್ಕೆ, ಒಕ್ಕಲ್ತನ ಮಾಡಲಿಕ್ಕೆ, ಊರು ಉಳಿಲಿಕ್ಕೆ, ಗ್ರಾಮ ಉಳಿಲಿಕ್ಕೆ ಬೇಕಾಗಿರೋದು ಮೂಲಭೂತ ಸೌಕರ್ಯ ನೀರು. ಈ ನೀರನ್ನು ಕೊಡದೆ ಕೈಗಾರಿಕೆಗಳ ಮೇಲೆ ದೂರ್ತಾರೆ, ನಗರಸಭೆ ಮೇಲೆ ದೂರ್ತಾರೆ, ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿ ಮೇಲೆ ದೂರ್ತಾರೆ. ಅಧಿಕಾರಿಗಳು ಬದಲಾವಣೆ ಆದರು, ಮಂತ್ರಿಗಳು ಬದಲಾವಣೆ ಆದರು, ಶಾಸಕರು ಬದಲಾವಣೆ ಆದರು, ಆದರೆ ನಮ್ಮೂರಿನ ಕೆರೆ ಮಾತ್ರ ಬದಲಾವಣೆ ಆಗಿಲ್ಲ. ಇವತ್ತು ಗುಳೆ ಎದ್ದು ಉತ್ತರ ಕರ್ನಾಟಕದಲ್ಲಿ ಗುಳೆ ಎದ್ದು ಹೋಗಿ ವ್ಯವಸಾಯಕ್ಕೂ ಬೇರೆ ಕಡೆ ಗುಳೆ ಎದ್ದು ಹೋಗುವಂಥ ಸ್ಥಿತಿ ಬಂದಿದೆ. ಈ ಎರಡೂ ಪಂಚಾಯಿತಿಗಳು ಗುಳೆ ಎದ್ದು ಹೋಗಿ ಬೇರೆ ಕಡೆ ವಾಸ ಮಾಡೋಂಥ ದಿನಗಳು ಏನು ದೂರ ಇಲ್ಲ, ಹತ್ತಿರವಾಗಿದ್ದಾವೆ. ಯಾಕೆಂದರೆ ನೀರನ್ನು ಮುಟ್ಟಲಾರದಂಥ ಸ್ಥಿತಿಯಾಗಿದೆ. ದನ ಕರುಗಳು ಸಾಯ್ತಾ ಇದ್ದಾವೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ, ಕ್ಯಾನ್ಸರ್ಗಳಾಗಿದ್ದಾವೆ, ಅಂಗವಿಕಲರಾಗ್ತವೆ, ಪುರುಷತ್ವ ಕಡಿಮೆ ಆಗ್ತಾ ಇದೆ. ಇಂತಹ ಇರುವಂಥ ನಮಗೆ ಮೂಲಭೂತ ಸೌಕರ್ಯವನ್ನು ಕೊಡದ ಸರ್ಕಾರ, ಅದು ಯಾವುದೇ ಸರ್ಕಾರ ಆಗಿರಲಿ ನಾವು ಧಿಕ್ಕರಿಸ್ತೇವೆ. ಸರ್ಕಾರಗಳು ಮನಗಂಡು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ತಾರೀಕಿಗೆ ಅಂತ್ಯ ಕೊಡಬೇಕು. ಏನು ಆಗಸ್ಟ್ 15ನೇ ತಾರೀಕು ನಾವು ಕಪ್ಪು ಬಾವುಟವನ್ನು ಆರಿಸಬೇಕು ಅಂತ ಇನ್ನು ಎರಡೂ ಪಂಚಾಯತಿ ಡಿಸೈಡ್ ಮಾಡಿದ್ದೀವಿ, ಅದು ಮಾಡೇ ಮಾಡ್ತೀವಿ. ನಾವು ದಿನಾ ಸಹಾಯ ಬದಲು ಒಂದು ದಿವಸ ದಯಾಮರಣ ಕೊಡ್ತೇವೆ, ದಯಾಮರಣ ಪತ್ರ ಸಹ ಬರ್ತೀವಿ, ರಾಷ್ಟ್ರಪತಿಗಳಿಗೆ ಪತ್ರ ಬರೀತಿದ್ದೀವಿ, ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳಿಗೆ ನಾವು ಪತ್ರ ಬರೆಯೋ ಮುಖೇನ ನಮಗೆ ನ್ಯಾಯ ಕೇಳ್ತಾ ಇದ್ದೀವಿ. ಒಂದು ವೇಳೆ ಅವ್ರೇನಾದರೂ ಕೊಡಲಿಲ್ಲ ಅಂದರೆ ದಿನಾ ಸಹಾಯ ಬದಲಿಗೆ ನಾವು ದಯಾಮರಣ ಶಿಕ್ಷೆಯನ್ನು ಅವರೇ ಕೊಡಲಿ, ನಾವ್ಯಾಕೆ ನಾವು ಮಾಡ್ಕೊಂಡ್ರೆ ತಪ್ಪಾಗುತ್ತೆ. ಹಾಗೆ ನಾವು ದಯಾಮರಣಕ್ಕೆ ಸಹಿ ಸಂಗ್ರಹಣೆ ಮಾಡಿ ನಾವು ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಯನ್ನು ಮುಟ್ಟುವಂಥ ಕೆಲಸವನ್ನು ಮಾಡ್ತೇವೆ. ಅನೇಕ.